ಜಯ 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 ಜಯ. ಸುರಭಿಸುತೆಯಾದಂತಹ ನಂದಿನಿ ವಿಡಭುಜರಿಂದಲೇ ವಂದಿಸಲ್ಪಡಬಹುದಾದಂತಹ ಔನ್ನತ್ಯವಾದ ಸ್ಥಾನಮಾನವನ್ನು ಹೊಂದಿದವಳು ನೀನು. ಲೋಕದಲ್ಲಿರುವಂತಹ ಜ್ಞಾನಿಗಳೆಲ್ಲ ಲೋಕಮಾತೆ ನೀನು ಅಥವಾ ನೀವು ಎನ್ನುವ ಹಾಗೆ ಕಂಡುಕೊಂಡದ್ದು. ಗೋವಿನ ಅಂಗ ಪ್ರತ್ಯಂಗದಲ್ಲಿ ಚತುರ್ದಶ ಭುವನವು ನೆಲೆಗೊಂಡಿದೆ ಎನ್ನುವಂತಹ ತಿಳುವಳಿಕೆಯನ್ನು ಹೊಂದಿದವರು ನಾವು. ತಾಯೇ, ಆದ್ದರಿಂದಲೇ ವಂದನೀಯಳು ಪೂಜನೀಯಳು ಆದಂತಹ ನಿನಗೆ ನನಗಾದ ರೀತಿಯಲ್ಲಿ ಪೂಜಾ ವಿಧಿಯನ್ನು ನೆರವೇರಿಸಿದ್ದೇನೆ. ತೃಪ್ತ ಮಾನಸಳಾಗಿ ಅನುಗ್ರಹಿಸಬೇಕು ಎನ್ನುವ ಹಾಗೆ ಬೇಡಿಕೆಯನ್ನೂ ಮುಂದಿರಿಸ್ತೇನೆ.
ಆಶ್ಚರ್ಯ, ಪರಮಾಶ್ಚರ್ಯವಿದು. ಯಾರು ನನ್ನ ಕುರಿತಾಗಿ ಸ್ತುತಿ ಮಾಡುವುದನ್ನು ಹಾಗೆ ನೋಡ್ತಾ ಇದ್ರೆ ಜಾಬಾಲಿ ಮಹಾಮುನಿ, ಏ ಸ್ವಾಮಿ, ದಾರಿ ತಪ್ಪಿ ಇಲ್ಲಿಗೆ ಬಂದಿದ್ದೀರ ನೀವು. ದೇವೇಂದ್ರನ ಆತಿಥ್ಯವನ್ನು ಪಡೆದು ನಿಮ್ಮ ಲೋಕವನ್ನು ಸೇರುವವರು ನೀವು. ಅದು ಬಿಟ್ಟು ನಂದನವನಕ್ಕೆ ಬಂದು ನಂದಿನಿಯನ್ನು ವಿಧ ವಿಧವಾಗಿ ಅರ್ಚಿಸಬೇಕಾದ್ರೆ ಈ ನಮಸ್ಕಾರದ ಚಮತ್ಕಾರ ಎಂಬುದು ಅರ್ಥ ಆಗಲಿಲ್ಲ ನನಗೆ.
ಸರಿದಾರಿ ಇದು ಅಂತ ದೇವೇಂದ್ರ ಹೇಳಿದ್ದರಿಂದಲೇ ನಾನು ಇಲ್ಲಿಯ ತನಕ ಬಂದುದಮ್ಮ.
ಹ
ನೀನು ನೇರವಾಗಿ ವಿಚಾರಕ್ಕೆ ಬಂದದ್ದು ನನಗೆ ಬಹಳಷ್ಟು ಸುಲಭವೇ ಆಯಿತು.
ಹ್ಮ್ ಹ
ಕಾರ್ಯಾರ್ಥಿ ಇದ್ದೇನೆ ನಾನು. ನಂದಿನಿಯ ನೀ ಮಾತ ಕೇಳಮ್ಮ.
ಯಾವುದದು?
ವಸುಂಧರೆಗೆ ಆವರಿಸಲಿಕ್ಕೆ ಘೋರತರ ಕ್ಷಾಮ ಎಂದು ಬೇಕುದಿಕೊಂಡು ಜನ ವೃಂದ ಯುವತಿರೆ ನಾಗದ ಕಂಡು ಸಹಿಸದೆ ಅವರಿಗೆಲ್ಲ ಒಳ್ಳಿತನ್ನು ಒದಗಿಸಬೇಕು ಎನ್ನುವುದಕ್ಕಾಗಿ ಹೆಸರಿನ ನಾಕವನ್ನು ಒಂದು ಸೇರಿಕೊಂಡೆ.
ಹ ಹ್ಮ್ ಹ
ಸುರಭನಲ್ಲಿ ಕಣ್ಣು ಕಟ್ಟುವ ಹಾಗೆ ಮನ ಮುಟ್ಟುವ ಹಾಗೆ ಎಲ್ಲವನ್ನು ಹೇಳಿ ಯಜ್ಞಾದಿ ಸುಕಾರ್ಯಕ್ಕೆ ಬೇಕಾಗಿ ಕಾಮಧೇನುವನ್ನು ಒದಗಿಸಿಕೊಡು ಅಂತ ಹೇಳಿದ್ರೆ ಅವಳು ವರುಣಲೋಕಕ್ಕೆ ಹೋದಂತಹ ವಿಷಯವನ್ನೆಲ್ಲ ಸ್ಪಷ್ಟಪಡಿಸಿದ.
ಏನಾಯ್ತು? ಹ ಸತ್ಯ ಅದು.
ಹಾಗೆಂದ್ರೆ ನನ್ನ ಸಂಕಲ್ಪ ಸುಳ್ಳಾಗಕೂಡದು ಎನ್ನುವಂತಹ ಸದಿಚ್ಛೆಯನ್ನು ಹೊಂದಿದಂತಹ ದೇವೇಂದ್ರ ಕಾಮಧೇನ ವರಪುತ್ರಿ ನಂದಿನಿ ಇದ್ದಾಳೆ, ಅಮ್ಮನ ಹಾಗೆ ಅವಳು ಉತ್ತರ ಕೊಡಬಲ್ಲವಳು ಎನ್ನುವ ಹಾಗೆ ಆಡಿದ್ದರಿಂದ ನಿನ್ನೆಡೆಗೆ ಬಂದು ಕರ್ಮಿಯಾಗಿ ನಿನ್ನೊಲುಮೆಗೆ ಪೂಜೆಯನ್ನು ನೆರವೇರಿಸಿದ್ದೇನೆ.
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ ಓ ಏನು?
ಆದ್ದರಿಂದ ಒಂದು ಬೇಡಿಕೆ ಅಮ್ಮ, ಕುಂಭೆನೆಯ ಉದ್ಧಾರಕ್ಕಾಗಿ, ಧರ್ಮೋದ್ಧಾರಣಕ್ಕಾಗಿ ಒಲಿದು ನಲಿದು ಇಳಿದು ಬಾ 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 ಬಾ.
ಹ್ಮ್ ಹಾ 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 ಜಾಬಾಲಿ ಮಹಾಮುನಿಯೇ, ಯಾವುದನ್ನು ಮರೆಯಬೇಕೆನ್ನುವ ಹಾಗೆ ನಾನು ಸಂಕಲ್ಪವನ್ನು ಮಾಡಿದ್ದೇನೋ ಅದನ್ನು ಮತ್ತೆ ಮತ್ತೆ ನೆನಪಿಸುವಂತಹ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ.
ಮರೆಯುವ ಏನು
ಹೋರಾಟ ಏನು? ಅತ್ಯಾಚಾರ, ಅನಾಚಾರ, ವಂಚನೆ, ಸುಲಿಗೆ ಇದೆಲ್ಲ ನಡೀತದೆ ಅಂತ ಕೇಳಿದ್ರೆ ಧರ್ಮಲೋಕವಾಗಿರುವಂತಹ ನಿಮ್ಮ ಪ್ರಪಂಚದಲ್ಲಿ ಅಂತಹ ಪಾಪಿಷ್ಟ ಲೋಕಕ್ಕೆ ನಾನು ಬರಬೇಕಾ?
ಅಮ್ಮ? ಕಾಮಧೇನ ವರಪುತ್ರಿಯಾದಂತಹ ನಿನ್ನ ವದನ ಗೌಹರದಿಂದ ಹೊರಹೊಮ್ಮುವುದರ ಅಣಿಮುತ್ತುಗಳೇ ತಾಯಿ.
ಸತ್ಯವೇ ಇದು.
ಕಷ್ಟ ಸುಖಗಳು, ಲಾಭ ನಷ್ಟಗಳು, ಹೆಚ್ಚು ಕುಂದುಗಳು ಹಗಲು ರಾತ್ರಿಯ ಹಾಗೆ ಒಂದು ನಾಡಿನ ಎರಡು ಮುಖದ ಹಾಗೆ ಧರಿತಿರುವುದು ಸಹಜವಾದ್ದರಿಂದ ಕರ್ಮ ಪ್ರಪಂಚ ಅನ್ನುವಂತೆ ಆಡಿತು.
ಹಾ ಹ್ಮ್
ಕರ್ಮಿಗಳು ಕರ್ಮದ ಕಟ್ಟನ್ನು ಹೊಟ್ಟುಕೊಂಡು ಅಂಟಿಸಿಕೊಂಡು ಬರುವವರಾದ್ದರಿಂದ ಎಲ್ಲರೂ ಒಳ್ಳೆಯದು ಮಾಡುವುದಕ್ಕಾಗುವುದಿಲ್ಲ, ಕೆಲವರಿಂದ ಕೆಡುಕಾಗ್ತದೆ.
ಹಾ ಹ್ಮ್
ಹಾಗೆ ನಿಂತವರೆಲ್ಲ ಕೆಟ್ಟವರು ಅಂತ ನಾವು ತೀರ್ಮಾನಿಸುವುದಕ್ಕಾಗುವುದಿಲ್ಲ.
ಹಾ
ಏಕಮುಖದಿಂದ ಎಲ್ಲ ಹಾಗೆ ಅಂತ ನೀನು ತೀರ್ಮಾನಿಸಕ್ಕೆ ತೊಡಗಿದೆ.
ಹ್ಮ್ ಹಾ
ಆ ಕಾರಣವನ್ನು ಮುಂದಿಟ್ಟುಕೊಂಡು ಅಲ್ಲಿಗೆ ನಾನು ಬರಬೇಕೇ ಅಂತ ನೀನು ಆಡುವಾಗ ನನಗೆ ಏನು ಕಾಣ್ತದೆ ಗೊತ್ತು?
ಹಾ ಏನು ಕಾಣ್ತದೆ?
ನೀನಿರುವ ಮನೆ ಬಹಳಷ್ಟು ಶುದ್ಧವಾದ ಪವಿತ್ರವಾದ್ದು ಅಂತ ನೀನು ನಿರ್ಣಯಿಸಿದ ಹಾಗೂ ಬರಲಾರೆ ಅಂತ ಆಡಿದ್ರೆ ಒಂದು ಮಾತು ಕೇಳ್ತೇನೆ.
ಇದು ಪವಿತ್ರವಾದ್ದೆ. ಹಾ ಹ್ಮ್ ಏನು?
ಇಲ್ಲಿ ನಡೆಯದೇ ಇರಬಹುದಾದಂತಹ ಒಂದು ಘಟನೆ ಅಲ್ಲಿ ನಡೆಯುತ್ತಿದ್ದರೆ, ನಡೆಯುವುದಕ್ಕೆ ಶಿಕ್ಷೆಯು ತಾನಾಗದೇ ಸುಮ್ಮನೆ ಉಳಿದಂತಿದ್ದರೆ ಬಂದುದೇ ತಪ್ಪೆಂದು ಸುರಸಭೆ ಸಾಕ್ಷಿ ಇರುತ್ತ ಎತ್ತಿದ ಶಿರವನ್ನು ಬಾಗಿಸಿ ಹಾಗೆ ಹೊರಟೆ ಹೋಗ್ತೇನೆ.
ಇದ್ದರೆ ಉಳಿದಂತಿದೆ. ಹಾ ಹ್ಮ್ ಹಾ ನಿಮಗೆ ಸಾವಿರ ಬೇಕು ಒಂದು ಸಾಕ?
ಒಂದರಿಂದ ತೊಡಗು, ಸಾವಿರದ ಒಂದು ಕೊನೆಗೆ ಹೋದ್ರೆ ಒಳ್ಳೆ.
ಹಾ ಇವತ್ತಿನ ವಿಚಾರ ಅಲ್ಲ ಅದು.
ಜಾಬಾಲಿ ಮಹಾಮುನಿ, ಆದಿಯಿಂದಲೇ ಪ್ರಾರಂಭ ಮಾಡ್ತೇನೆ ನಾನು.
ಅನುಗ್ರಹದ ಅಕಾಲದಿಂದ ಹ್ಮ್
ಕೃತಯುಗ ಪರೋಕ್ಷವಾಗಿ ಸತ್ಯಯುಗ ಎನ್ನುವ ಹಾಗೆ ಎಲ್ಲರೂ ಕರೆಸಲ್ಪಟ್ಟಿತ್ತು. ಯಾಕೆ? ಆ ಯುಗದಲ್ಲಿ ಯಾವ ಅಧರ್ಮರು ಇರಲಿಲ್ಲ, ಎಲ್ಲರೂ ಸತ್ಯವಂತರೇ ಆಗಿದ್ದು. ಆ ಯುಗಕ್ಕೆ ಪರಿಣಾಮವಾಗಿ ಸತ್ಯಯುಗ ಎನ್ನುವ ಹಾಗೆ ಕರೆಸಲ್ಪಟ್ಟಿತ್ತು. ಯುಗ ಧರ್ಮಕ್ಕೆ ಅನುಸಾರವಾಗಿ ನಡೆಯಬೇಕಾದ್ದು ನಾವು ಕರ್ತವ್ಯ. ಅಂಥ ಸಮಯದಲ್ಲಿ ಚಕ್ರವರ್ತಿಯೊಬ್ಬ ದಾರಿ ತಪ್ಪಿದ ವಿಚಾರ ಗೊತ್ತಾ ನಿಮಗೆ?
ಯಾರು?
ಕೃತವೀರ್ಯನ ಸುತನಾಗಿರುವಂತಹ ಕಾರ್ತವೀರ್ಯ ಪ್ರಜೆಗಳಿಗೆ ಬಂದಂತಹ ಕಷ್ಟವನ್ನು ದೂರ ಮಾಡೋದಕ್ಕೆ ಬೇಕಾಗಿ ವನಪಾಲಕರನ್ನ ಸೇರಿಸಿಕೊಂಡು ವನಾಂತರದಲ್ಲಿ ಬೇಟೆಯನ್ನಾಡ್ತಾ ಇದ್ದ. ಸಮಯ ಕಳೆದಿದ್ದು ಗೊತ್ತಾಗಿಲ್ಲ.
ಯಾಕೆ?
ಮಧ್ಯಾಹ್ನದ ಹೊತ್ತು ತಿನ್ನುವುದಕ್ಕೆ ಏನು ಸಿಗ್ತದೆ ಎನ್ನುವ ಹಾಗೆ ಆಚೆ ಈಚೆ ನೋಡ್ತಿರುವಂತಹ ಸಮಯದಲ್ಲಿ ಒಟ್ಟುವರು ಆಗಮಿಸಿ ಒಂದು ಮಾತನಾಡಿದ. ಹತ್ತಿರದಲ್ಲಿ ಜಮದಗ್ನಿ ಮಹಾಮುನಿ ಆಶ್ರಮ ಇದೆ, ತಾವೆಲ್ಲರೂ ಆ ಕಡೆಗೆ ಬರಬೇಕೆನ್ನುವ ಹಾಗೆ ಮುನಿಯ ಮಾತಿಗೆ ಮನ್ನಣೆ ಇಟ್ಟ ರಾಯ ಎಲೆಮನೆಯನ್ನು ಸೇರಿಕೊಂಡು ಜಮದಗ್ನಿ ಮಹಾಮುನಿಯಿಂದ ಆತಿಥ್ಯವನ್ನು ಪಡೆದ. ಆಮೇಲೆ ಅನುಮಾನ ಬಂತು, ಸಾವಿರಾರು ಮಂದಿ ನಾವಿದ್ದೇವೆ, ಸಾಮಾನ್ಯ ಮುನಿಪರೀತ ಈತನಿಂದ ಇದೆಲ್ಲ ಹೇಗೆ ಸಾಧ್ಯವಾಯಿತು ಎನ್ನುವ ಹಾಗೆ ಕಾರ್ತವೀರ್ಯ ಏನು ಮಾಡಿದೆ ಗೊತ್ತಾ? ಜಮದಗ್ನಿ ಮಹಾಮುನಿ ಎದುರಲ್ಲಿ ನಿಂತು ಕೇಳಿದ, ಇಷ್ಟೆಲ್ಲ ಮಂದಿಗೆ ಉಣಬಡಿಸಬೇಕಾದ್ರೆ ನಿಮ್ಮಿಂದ ಹೇಗೆ ಸಾಧ್ಯ? ಇವರು ಮಾತಾಡಲಿಲ್ಲ. ಹತ್ತಿರದಂತಹ ಶಬರಿಯನ್ನೇ ತೋರಿಸಿದ್ರು. ಇವರ ದಿಶೆಯಿಂದಲಾಗಿ ಇದೆಲ್ಲ ಸಾಂಗವಾಗಿ ಈಡೇರುತ್ತೆ ಎನ್ನುವ ಹಾಗೆ ಕಾರ್ತವೀರ್ಯ ಮುಗಿಲ್ಲ ಏನ್ ಮಾಡಿದೆ ಗೊತ್ತಾ?
ಮುಗೀತಲ್ಲ.
ಆ ಥೇನುವನ್ನು ಕೊಡ್ಬೇಕೆನ್ನುವ ಹಾಗೆ ಬೇಡಿದ. ಬೇಡಿಕೆಗೆ ತಿರಸ್ಕಾರ ಮಾಡಿದಾಗ ಕುಪಿತನಾಗಿರುವಂತಹ ಕಾರ್ತವೀರ್ಯ ಥೇನುವನ್ನೇ ಸೆಳೆದುಕೊಂಡು ಹೋಗಿ ಅರಮನೆಯಲ್ಲಿ ಎಸೆದ. ಸ್ವಾಮಿ, ಉಣ್ಣುವುದಕ್ಕೆ ಯಾವನಾತ ಕೊಡ್ತಾನೋ ಕೊನೆ ತನಕ ನಾವು ನೆನೆಯಬೇಕಂತೆ ಅವನನ್ನು.
ಹೌದಪ್ಪ, ಅನ್ನ.
ಇಲ್ಲಿ ಏನಾಯ್ತು? ಅನ್ನಕ್ಕಿದ ತಲೆಯನ್ನೇ ಕಳೆಯುವಂತಹ ಪ್ರಯತ್ನವನ್ನು ಮಾಡಿದ ಕಾರ್ತವೀರ್ಯ. ಮುಂದೊಂದು ದಿವಸ ಕಾರ್ತವೀರ್ಯನ ಮಕ್ಕಳು ಬಂದು ಜಮದಗ್ನಿಯನ್ನು ಕೊಲ್ಲುವುದರ ಮೂಲಕವಾಗಿ ಇದೊಂದು ಅಂತ್ಯವಾಯಿತು. ಅಂತ ಪಾಪಿಷ್ಟ ಲೋಕಕ್ಕೆ ನಾನು ಬರುವುದಿಲ್ಲ, ನನ್ನನ್ನು ಪೀಡಿಸಬೇಡಿ ನೀವು.
ನೀನು ಯಾಕೆ ಇಷ್ಟು ಲಘುವಾದ ಕಥೆ ಹೇಳು?
ಮತ್ತೆ
ಲಘುವಾದ.
ಏನು ಮಾಡಿದ?
ಆದಿಯುಗದಲ್ಲಿ ಆದಂತಹ ಒಂದು ಕಾರ್ತವೀರ್ಯನ ಪ್ರಕರಣವನ್ನು ಮುಂದಿರಿಸಿ ಆ ಭೂಮಿಗೆ ಬರಲಿಕ್ಕೆ ಆಗುವುದಿಲ್ಲ ಸಾಮದಿಂದ.
ಹ್ಮ್ ಹಾ
ಯಾಕಂದ್ರೆ ಅಲ್ಲಿ ಒಳ್ಳೆಯದಿಲ್ಲ. ಕಾರ್ತವೀರ್ಯನ ಪ್ರಕರಣ ಅಲ್ವ?
ಹಾ
ಒಬ್ಬ ಅಪರಾಧಿಯನ್ನು ಎತ್ತಿ ಕಾಣಿಸ್ತೀನಿ.
ಹ್ಮ್
ಆವಾಗಲೇ ಇದ್ದಂತಹ ಪುಣ್ಯಾತ್ಮರ ಕುರಿತಾಗಿ ಗಮನ ಬೇಕೋ ಬೇಡವೋ?
ಹ್ಮ್ ಹಾ ಹ್ಮ್
ಜಮದಗ್ನಿ, ಭಾರ್ಗವ ಮೊದಲಾದವರಿದ್ದರು. ನಿಷ್ಪತ್ತಿಯನ್ನು ತೆಗೆದರೆ ಪಾಪಿ ಒಬ್ಬ, ಪುಣ್ಯಾತ್ಮರಿಬ್ಬರು. ನೀನು ಪುಣ್ಯಾತ್ಮನ ಕಡೆಗೆ ನೋಡುವುದಿಲ್ಲ, ಕತೆಯ ಬದುಕಿದ ನೋಡು.
ಹ್ಮ್ ಓ
ಅಮ್ಮ, ಬ್ರಾಹ್ಮಣ ವಿರೋಧವನ್ನು ಮಾಡಿದ್ದವನ ತಪ್ಪಿ ಭಾರ್ಗವನಿಂದ ಸರಿಯಾದಂತಹ ಶಿಕ್ಷೆಯಾಗಿದೆ.
ಹಾ ಹ್ಮ್
ಒಬ್ಬ ಪಾಪಿಗೆ ಶಿಕ್ಷೆ ಆಯಿತು ಅಂತಾದ್ರೆ ಕಥೆ ಎಲ್ಲಲ್ಲಿಗೆ ಮುಗಿಯಿತು ಅಂತ ಲೆಕ್ಕ.
ಹಾ
ಆದ್ರೆ ತಪ್ಪು ಮಾಡಿ ಕೂಡ ಶಿಕ್ಷೆ ಅನುಭವಿಸದೇ ಇರುವವರು ಇರ್ತಾರೆ ಇಲ್ಲಿ.
ಎಲ್ಲಿದು? ದೇವಲೋಕದಲ್ಲಿ ಒಬ್ಬನನ್ನು ತೋರಿಸರಿಯೋ?
ಹೌದಪ್ಪ, ಅವನಿವನು ಯಾಕೆ ಎತ್ತರದ ಪೀಠದಲ್ಲಿ ಕುಳಿತು ಮಾತಾಡ್ತಾನಲ್ಲ ದೇವೇಂದ್ರ, ಏನವನ ಕತೆ ಗೊತ್ತಿಲ್ಲ ಊರಿಗೆ.
ಹಾ ಹಾ ಏನು ಗೊತ್ತು ನಿಮಗೆ?
ಅವೊಮ್ಮೆ ಭೂಮಿಗೆ ಇಳಿದಂತೆ ಶಿಷ್ಯನಾಗುವುದಕ್ಕೆ ಹರಿಯ ಪೂರ್ಣಾನುಗ್ರಹಕ್ಕೆ ಒಳಗಾಗಿಯೇ ಇದ್ದವಳು ಕಯಾದು.
ಯಾವಾಗ? ಹಾ
ಹರಿಯ ವರವೋ ಎನ್ನುವಂತೆ ಹುಟ್ಟಿಕೊಂಡ ಪ್ರಹ್ಲಾದ.
ಹಾ
ಎಂತಹ ಗುರು ಎಂತಹ ಗುರು!
ಹ್ಮ್
ದೇವೇಂದ್ರನ ಒಪ್ಪಿಕೊಂಡಿದ್ದವರನ್ನು ಗುರುವಂತೆ.
ಹಾ
ಒಂದು ಕಾಲಕ್ಕೆ ಮೇಲೆತ್ತರದಲ್ಲಿರುವಂತಹ ದೇವೇಂದ್ರ ಪ್ರಹ್ಲಾದನ ಮನೆಗೆ ಬಂದು ತಾನು ಶಿಷ್ಯನಾಗಿ ಕಲಿತನಂತೆ.
ಹ್ಮ್ ಹಾ
ಪರಿಪರಿಯಿಂದ ಕಲಿತ, ಉಂಡದ್ದಲ್ಲಿ, ಹುಟ್ಟದ್ದಲ್ಲಿ, ಬದುಕಿದ್ದಲ್ಲಿ.
ಹ್ಮ್ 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 ಹ್ಮ್
ಪೂರ್ಣವಾಗುವ ಕಾಲಕ್ಕೆ ಕೇಳಿದಂತೆ ಗುರುದಕ್ಷಿಣೆಯ ಪ್ರಸ್ತಾಪ.
ಹ್ಮ್ ಹಾ
ಆಗ ಪ್ರಹ್ಲಾದ ಹೇಳಿದನಂತೆ, ಹರಿದೆಯಿಂದ ತೃಪ್ತನು, ನಿನ್ನ ಒಳ್ಳಿತಿಗೆ ನಿನ್ನ ಹೆಚ್ಚುವಿಕೆಗೆ ಏನು ಬೇಕು ಕೇಳು.
ಹ್ಮ್ ಹಾ
ಆವಾಗ ಇವು ಉಪಯೋಗಿಸಿದ ಸಮಯವನ್ನು ನಿನ್ನ ಶೀಲವನ್ನು ಕೊಡು.
ಹ್ಮ್ ಹಾ
ಈಗ ಒಳ್ಳೆಯದಕ್ಕೆ ಅಂದ್ರೆ ಶೀಲ ಕೇಳು, ಇಲ್ಲದನ್ನು ಕೇಳಬೇಕಾದ್ದು ಸರಿ.
ಹಾ ಹ್ಮ್
ಇದ್ದುದನ್ನೇ ದೇವೇಂದ್ರ ಕೇಳಿದ ಯಾಕೆ?
ಯಾಕೆ?
ಅವನಲ್ಲಿರಕೂಡದು ಎನ್ನುವುದೇ ನಿರ್ಣಯ.
ಹಾ
ಒಂದಿಷ್ಟು ಬೇಸರಿಸಿದಂತಹ ಪ್ರಹ್ಲಾದ ಉದಾತ್ತನಾಗಿ ಕೊಟ್ಟ.
ಹ್ಮ್ ಹ್ಮ್
ನಮ್ಮವರ ಉದಾರತೆ ಹಾಗೆ, ಭೃಗುಜನ ಉದಾರತೆ ಎಷ್ಟೋ ಹಾಗೆ ಪ್ರಹ್ಲಾದನ ಉದಾರತೆ.
ಆಹಾ ಹಾ
ದೇವೇಂದ್ರನಿಗೆ ತನ್ನ ಶೀಲವನ್ನೇ ದಾನವನ್ನಾಗಿ ಕೊಟ್ಟ.
ಹ್ಮ್
ಶೀಲ ಅಂದ್ರೆ ತನ್ನ ಬದುಕಿಗೆ ಆಚರಿಸಲು ಬೇಕಾದಂತಹ ಸನ್ನಡತೆ ಅಂತ ಅರ್ಥ.
ಹ್ಮ್ ಹ್ಮ್
ಇವನನ್ನು ಪರೋಕ್ಷವಾಗಿ ಪಡೆದ ಕಾರಣವಾಗಿ ಕಸಿದುಕೊಂಡ ಹಾಗಾಯಿತು.
ಹಾ
ಸ್ವತಃ ಊರಲ್ಲೆಲ್ಲ ವರ್ತಮಾನ ಹೇಳ್ತದೆ ಬರ್ತದೆ ಹೇಗೆ?
ಏನು?
ಪ್ರಹ್ಲಾದ ಶೀಲಾಪಹಾರಕ ದೇವೇಂದ್ರ, ಅವ ಕೊಟ್ಟ ಇವ ಪಡೆಕೊಂಡ, ಪರಿಣಾಮ ಅವ ಜೀವಚ್ಛವವಾಗಿ ಹೋದ.
ಹಾ ಹ್ಮ್ ಹಾ
ಈಗ ಉಂಡವನಿಗೆ ಎರಡೆನಿಸುವುದು ಕಡಿಯುವುದೆಲ್ಲ ತಪ್ಪಲ್ವು.
ಹ್ಮ್
ಅದೇ ಮನೆಯಲ್ಲಿ ಉಂಡಂತಹ ದೇವೇಂದ್ರ ಅವನ ಶೀಲವನ್ನು ಕಳಿಸಿದ್ದು ಸರಿಯೇ ನಮ್ಮ?
ಹ್ಮ್ ಹ್ಮ್ ಸ್ವಾಮಿ, ದೇವೇಂದ್ರ ಒಂದು ರಂಗಪ್ರವೇಶ ಮಾಡ್ತಾನೆ ಅಂತಿದ್ರೆ ಅದಕ್ಕೆ ಸಾವಿರ ಕಾರಣಗಳಿರ್ತದೆ.
ಹ್ಮ್ ಹ್ಮ್ ಹ್ಮ್
ಕೇವಲ ಆ ವಿದ್ಯೆಯನ್ನು ಕಲಿಯುವುದಕ್ಕೆ ಬೇಕಾಗಿ ಬಂದಂತಹ ಓರ್ವ ಗುರುವಾದವರು ಮಾಡಬೇಕಾದ ಕೆಲಸ ಏನು?
ಹ್ಮ್ ಹ್ಮ್
ಎಲ್ಲಿಂದ ಬಂದವ, ಯಾಕೆ ಬಂದವ, ಏನು ಉದ್ದೇಶ, ಯಾರು ತಂದೆ ಯಾರು ತಾಯಿ, ಕುಲ ಯಾವುದು, ಗೋತ್ರ ಯಾವುದು ಎಲ್ಲವನ್ನು ಮೊದಲಾಗಿ ತಿಳಿಯಬೇಕಾದ್ದು ಗುರುವಿನಾದವನ ಕರ್ತವ್ಯ. ಪ್ರಹ್ಲಾದನ ಯಾವುದೇ ವಿಚಾರಣೆ ಮಾಡದೆ ನೇರವಾಗಿ ಗುರುಮಠಕ್ಕೆ ಸೇರಿಸಿಕೊಂಡ.
ಮುಖ ನೋಡುವಾಗ ಒಳ್ಳೆಯವ ಅಂತ ಕಂಡಿದ್ದವನಿಗೆ.
ಆಗ್ಲಿ, ಲೋಕ ಧರ್ಮ ಹೇಗೆ? ವಿದ್ಯೆಯನ್ನು ಕಲಿತ ಮೇಲೆ ಗುರುದಕ್ಷಿಣೆ ಕೊಡಬೇಕಾದ ವಿದ್ಯಾರ್ಥಿಯಾದವನ ಕರ್ತವ್ಯ. ಅದನ್ನು ಕೊಡುವುದಕ್ಕೆ ಬಂದಾಗ ಈತನೇ ತಿರಸ್ಕಾರ ಮಾಡಿದ್ದು.
ಹ್ಮ್
ನಿನ್ನಿಂದ ನಾನು ಪಡೆಯುವುದಲ್ಲ, ನನ್ನಿಂದ ನಿನಗೇನು ಬೇಕು? ಒಂದು ಸೂಚನೆ ಕೊಡಬೇಕಿತ್ತು. ಶೀಲ ಗುಣವೊಂದನ್ನು ಬಿಟ್ಟು ಬೇರೆ ಯಾವುದನ್ನು ಬೇಕಾದ್ರೂ ಯಾಚಿಸಿಕೊಡ್ತೇನೆ ಅನ್ನೋ ಹಾಗೆ ಪ್ರಹ್ಲಾದರಾಯ ಎಚ್ಚರಿಕೆ ಕೊಡಲಿಲ್ಲ. ಹಾಗಾದ್ರೆ ದೇವೇಂದ್ರ ಶೀಲ ಗುಣವನ್ನು ಯಾಕೆ ಯಾಚಿಸ್ತಾ?
ಯಾಕೆ?
ತನ್ನ ಸ್ವಾರ್ಥಕ್ಕೆ ಬೇಕಾಗಿ ಅಲ್ಲ, ಲೋಕದ ಒಳಿತಿಗೆ ಬೇಕಾಗಿ.
ಮತ್ತೆ ಅದೇನು
ಶೀಲಗುಣ ಸಂಪನ್ನನಾಗಿರುವಂತಹ ಪ್ರಹ್ಲಾದರಾಯನ ದೆಸೆಯಿಂದಲಾಗಿ ಸುರಲೋಕದ ಸಂಪತ್ತು ಭೂಲೋಕವನ್ನು ಸೇರುವುದಕ್ಕಿತ್ತು. ಇದನ್ನು ತಡೆಯುವ ಕಾರ್ಯ ಯಾವುದೇನೋ ಹಾಗೆ ಯೋಚಿಸಿರುವಂತಹ ದೇವೇಂದ್ರನಿಗೆ ಕಂಡುಕೊಂಡ ಒಂದೇ ಒಂದೇ ಏಕೈಕ ದಾರಿ ಇದು.
ಯಾವುದು?
ಆ ಕಾರಣಕ್ಕೆ ಬೇಕಾಗಿ ಮಾರು ವೇಷದಲ್ಲಿ ಬಂದು ವಿದ್ಯೆಯನ್ನು ಕಲಿತ. ಇದು ತಪ್ಪ ಹೌದು.
ಅಕ್ಕ ಅಕ್ಕ ನೋಡು, ವೇಷ ಮಾಡಿದ್ದೆ, ವೇಷ ಮಾಡಿದ್ದೆ. ಹ್ಮ್ ಯಾಕೆ ವೇಷ ಮಾಡಿದ್ದು? ಹೇಳುವುದು ದೇವೇಂದ್ರನಾಗಿ ಹೋಗಿ ಹೇಳುವುದಪ್ಪ, ನಿನ್ನ ಪ್ರಭಾವದಿಂದ ಮೇಲಿದ್ದದ್ದೆಲ್ಲ ಕೆಳಗೆ ಬರ್ತದೆ, ನೀನು ಅದಕ್ಕೆಲ್ಲ ಒಂದು ಕಡಿವಾಣ ಹಾಕಬೇಕು.
ನೀನು ಹಾ ಹಾ ಅಲ್ಲ ಅಲ್ಲ, ದೇವೇಂದ್ರ ಸೇವೆ ಮಾಡಿಯೇ ಪಡೆದದ್ದು, ಸೇವೆ ಮಾಡದಲ್ಲ.
ಅದಕ್ಕೆ ಅದರ ಬದಲಾಗಿ ವೇಷ ಮಾಡಿದ್ಯಾ?
ಇಲ್ಲ ಅಂತ ಅವನ ಸೇವೆಯಲ್ಲಿ ಇವನಿಗೆ ಸಂತುಷ್ಟನಾಗದಿದ್ರೆ ನಿನಗೇನು ಬೇಕಂತ ಇವನೇ ಕೇಳ್ತಾನ.
ಹೇಳಿದ್ದು ನಾನು ದೇವೇಂದ್ರನಾಗಿ ಹೋಗುವುದಿತ್ತು, ಈ ವೇಷ ಹಾಕಿಕೊಂಡೆಲ್ಲ ಹೋಗಿ ಶಿಷ್ಯನಾಗಿರಬೇಕಾದ ಅಗತ್ಯ ಇರಲಿಲ್ಲ.
ಹಾ ಹ್ಮ್ ಹಾ
ಹಾಗಾದ್ರೆ ಈ ಬ್ರಾಹ್ಮಣ ವೇಷಧಾರಿಯಾಗಿ ಹೋದದ್ದು ಯಾಕೆ?
ಹ್ಮ್
ಪ್ರಶ್ನೆ ಬರುವಾಗ ನಮ್ಮ ಹುಡುಗರೆಲ್ಲ ಏನು ಹೇಳ್ತಾರೆ ಗೊತ್ತಾ?
ಏನು?
ವೇಷ ಮಾಡಿದ್ದೇ ಮೋಸ ಮಾಡ್ಲಿಕ್ಕೆ.
ಹಾ ಹಾ ಅಲ್ಲ ಅಲ್ಲ ಅಲ್ಲ, ಬ್ರಾಹ್ಮಣ ವೇಷ ಮಾಡುವುದಕ್ಕೂ ಕಾರಣ ಇದೆ.
ಏನು
ದಾನ ಬೇಡುವಂತ ಅಧಿಕಾರ ಅವರಿಗೆ ಮಾತ್ರ ಇದು, ಮತ್ತೆ ಬೇರೆ ಯಾರಿಗಿರುವುದಿಲ್ಲ.
ಆದ್ರೆ ಒಂದು ದೇವತೆಗಳು ಬ್ರಾಹ್ಮಣರಾದರೂ ಕೂಡ ದಾನ ಬೇಡುವ ಹಕ್ಕುಂಟು?
ಹ್ಮ್ ಹಾ ಹ್ಮ್ ಏನು?
ಖಂಡಿತವಾಗಿಲ್ಲ. ಒಂದು ವೇಳೆ ಹೀಗುಂಟು, ವಿನಿಮಯ ಅಂತ ಉಂಟು.
ಹಾ
ಅವನಿಂದ ಏನಾದ್ರೂ ತಾನು ತಕೊಂಡ್ರೆ ಅವನಿಗೆ ಏನಾದ್ರೂ ಕೊಡು.
ಹಾ
ದೇವೇಂದ್ರ ಅವನಿಂದ ಪಡ್ಕೊಂಡ, ಇಂದ ಕೊಟ್ಟ ವಿಷಯದಲ್ಲಿ ಬರುವುದಿಲ್ಲ ಎನ್ನುವುದನ್ನು ಕಸಿದದ್ದು ಅಂತ ಆದದ್ದು.
ಹ್ಮ್ ಹಾ ಹ್ಮ್
ಏನು ಮಾಡಿದ್ರೂ ಕೂಡ ಹರಿ ಅನುಗ್ರಹಕ್ಕೆ ಒಳಗಾದ ಅವನ ಶೀಲವನ್ನು ಕಸಿದ ವಿಷಯದಲ್ಲಿ ದೇವೇಂದ್ರನ ಮೇಲೆ ಪರಿಣಾಮದಿಂದ ಅಪವಾದ ಬಂದದ್ದು ಬಿಟ್ರೆ ಕೀರ್ತಿ ಬಂತವಮ್ಮ.
ಹಾ ಹ್ಮ್ ಹಾ
ಆದ್ರಿಂದ ಹೇಳಿದ್ದು, ನೀನು ಕಾರ್ತಿವೀರನಂತ ದುರ್ಬಲನನ್ನು ನೋಡಬೇಡ.
ಹಾ ಹಾ
ದೇವೇಂದ್ರನಿಗೆ ಗುರುವಾಗಿದ್ದಂತಹ ಪ್ರಹ್ಲಾದರಾಯ ಗುರುತರವಾದಂತಹ ವ್ಯಕ್ತಿ ಇದ್ದ ನಾಡು ಅಂತ ನಿನಗೆ ಬಂದ್ರೆ ಏನಾಗ್ತದೆ?
ಹಾ ಹಾ ಏನಿದೆ ಛಲವ ನಿಮ್ಮದು?
ಹ?
ಬೇಡ ಬೇಡ ಬರಿದು ಮಾಡಬೇಡ ಯತಿವರ. ಬೇಡ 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 ಬರಿದು ಕೆಲವ ಮಾಡಬೇಡ ಯತಿವರ ಯತಿವರ.
ಛಲವ ಮಾಡಬೇಡ ಯತಿವರ. ಭೂವಲಯದೊಳಿಪಡೆ ಪರ ಚರಿತೆ ಬಲ್ಲೆ ಮುನಿವರ. ಭೂವಲಯದೊಳಿಪಡೆ ಪರ ಚರಿತೆ ಬಲ್ಲೆ ಮುನಿವರ, ಚರಿತೆ ಬಲ್ಲೆ ಮುನಿವರ. ಛಲವ ಮಾಡಬೇಡ ಯತಿವರ. ಬೇಡ ಬೇಡ ಮಾಡಬೇಡ ಭುವನದೊಳಿಪರ ಚರಿತೆ ಬಲ್ಲೆ ಮುನಿವರ. ದೇವರಿಲ್ಲದೆ ತೊರೆಯ ಕುಡಿದು ದೇವರನ್ನೇ ಹಳಿಯುವ, ದೇವರಿಲ್ಲದೆ ತೊರೆಯ ಕುಡಿದು, ದೇವರಿಲ್ಲದೆ ತೊರೆಯ ಕುಡಿದು ದೇವರನ್ನೇ ಹಳಿಯುವ ಜೀವಿಸುವರು ಗುರುಳರಾದ ರಾವಣಾದ್ಯರೆಲ್ಲರೂ, ಜೀವಿಸುವರು ಗುರುಳರಾದ ರಾವಣಾದ್ಯರೆಲ್ಲರೂ. ಬೇಡ ಬೇಡ ಬೇಡ.
ಮುನಿವರ, ನಿಮ್ಮ ಮಾತನ್ನೇ ಕೇಳುವಾಗ ಅರ್ಥವಾಯಿತು.
ಓ.
ನನ್ನ ಮನಸ್ಸನ್ನು ಗೆಲ್ಲಲು.